ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಮಹಾನಗರದಲ್ಲಿ ನಾಡಹಬ್ಬ ದಸರಾ ಉತ್ಸವದ ನಿಮಿತ್ತ ಪ್ರಸಿದ್ಧಿ ಶ್ರೀ ಮುತ್ತಿನಕಂತಿ ಹಿರೇಮಠದಲ್ಲಿ ದಿನಾಂಕ 22/9/2025ರಿಂದ 4/9/2025ರವರೆಗೆ ಶ್ರೀ ಜಗದ್ಗುರುಗಳ ಹಾಗೂ ಹರ ಗುರುಚರಮೂರ್ತಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಮತ್ತು ಶ್ರೀಮಠದ ಸದ್ಭಕ್ತರು ಹಾಗೂ ಎಲ್ಲಾ ಗುರು ಹಿರಿಯರು, ಯುವಕರು, ಮಹಿಳಾ ಬಳಗಗಳ ಸಹಯೋಗದಲ್ಲಿ ಶ್ರೀದೇವಿ ಪುರಾಣ ಪ್ರವಚನ ಹಾಗೂ ಲೋಕ ಕಲ್ಯಾಣಾರ್ಥವಾಗಿ ದಿನನಿತ್ಯ ಶ್ರೀದೇವಿ ಮೂರ್ತಿಗೆ ಮಹಾರುದ್ರಾಭಿಷೇಕ, ಹೋಮ ಹಾಗೂ ಕುಂಕುಮಾರ್ಚನೆ ಮತ್ತು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಪೂರ್ವಭಾವಿ ಸಭೆ ಜರುಗಿತು. ಇನ್ನು ಈ ಸಮಯದಲ್ಲಿ ಮುತ್ತಿನಕಂತಿ ಹಿರೇಮಠದ ಶ್ರೀಗಳು ಮಾತನಾಡಿ, ತಾವೆಲ್ಲರೂ ನನಗೆ 2007ರಿಂದ ಅಧಿಕಾರ ವಹಿಸಿದ್ದೀರಿ. 2008ರಲ್ಲಿ ದಸರಾ ಮಹೋತ್ಸವ ಸಣ್ಣ ಪ್ರಮಾಣದಲ್ಲಿ ನಡೆದು ಸಮಾಜದಲ್ಲಿ ಒಂದು ಬದಲಾವಣೆ ಮಾಡುವ ಪ್ರಯತ್ನವನ್ನು ಮಾಡಿಕೊಂಡು ಬಂದಿದ್ದು, 9 ದಿನಗಳ ಕಾಲ ನಡೆಯುವ ನವರಾತ್ರಿಯ ಪ್ರಯುಕ್ತ ನಡೆಯುವ ದೇವಿ ಪುರಾಣದ ಜೊತೆಗೆ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ವಿವಿಧ ರಂಗದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ನಡೆಯುತ್ತವೆ. ಅದರ ಜೊತೆಗೆ ಯಾವುದೇ ಜಾತಿ ಮತಗಳ ಭೇದ ಭಾವವಿಲ್ಲದೆ ಶ್ರೀಮಠ ಅನೇಕ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದೆ. ತಾವೆಲ್ಲರೂ 9 ದಿನಗಳ ಕಾಲ ನಡೆಯುವ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು ಅಂತ ಹೇಳಿದರು. ಇನ್ನು ನಮ್ಮ ಜಮಖಂಡಿಯ ಹಿರಿಯರು, ಯುವಕರು ಶ್ರೀಮಠದಲ್ಲಿ ನಡೆಯುವ ದಸರಾ ಉತ್ಸವದಲ್ಲಿ ತಾವೆಲ್ಲರೂ ಬಹಳ ಉತ್ಸುಕತೆಯಿಂದ ಭಾಗವಹಿಸಿ ಶ್ಲಾಘನೀಯ ಕೆಲಸ ಮಾಡುತ್ತಾ ಬಂದಿದ್ದೀರಿ. ಈ ಒಂದು ಆಧುನಿಕ ಯುಗದಲ್ಲಿ ನಮ್ಮ ಸಂಸ್ಕೃತಿಯನ್ನು ಮರೆತರೆ ಮುಂದಿನ ಭವಿಷ್ಯದಲ್ಲಿ ನಾವೆಲ್ಲ ತೊಂದರೆ ಅನುಭವಿಸುವ ಸಮಯ ಬರುತ್ತದೆ. ಶ್ರೀಮಠದಲ್ಲಿ ಯಾವುದೇ ಕಾರ್ಯಕ್ರಮ ಬಂದರೂ ನೀವೆಲ್ಲ ಮುಂದೆ ನಿಂತು ನಡೆಸಿಕೊಂಡು ಬಂದಿದ್ದೀರಿ. ತಾವೆಲ್ಲರೂ ನಮ್ಮನ್ನು ಮನೆ ಮಗನ ಹಾಗೆ ನೋಡಿಕೊಂಡು ಬಂದಿದ್ದೀರಿ. ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಶ್ರೀಮಠದ ಸ್ವಾಮೀಜಿಗಳು ಕೇಳಿದರು. ಇನ್ನು ಈ ಸಮಯದಲ್ಲಿ ಅನೇಕ ವರ್ಷಗಳಿಂದ ಶ್ರೀಮಠದ ಶ್ರೀಗಳು ಅನೇಕ ಸಮಾಜಮುಖಿ ಕೆಲಸ ಮಾಡುತ್ತಿದ್ದು, ಯುವ ಜನತೆಗೆ ಮಾರ್ಗದರ್ಶನ ನೀಡುತ್ತಾ ಬಂದಿದ್ದು, ಜಮಖಂಡಿ ಜನತೆಗೆ ಇವರ ಕೊಡುಗೆ ಅಪಾರವಾಗಿದೆ. ತಾವೆಲ್ಲರೂ ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ಬಿಟ್ಟು ಸ್ವದೇಶಿ ಸಂಸ್ಕೃತಿ ಅಳವಡಿಸಿಕೊಳ್ಳಬೇಕು ಅಂತ ಹೇಳಿದರು. ಈ 9 ದಿನ ನಡೆಯುವ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಸನಾತನ ಸಂಸ್ಕೃತಿಯನ್ನು ಅಳವಡಿಸಿಕೊಳ್ಳಲು ಶ್ರೀಗಳು ಹೆಚ್ಚಿನ ಆದ್ಯತೆ ನೀಡುತ್ತಾ ಬಂದಿದ್ದಾರೆ ಎಂದು ಪೂಜ್ಯರ ಬಗ್ಗೆ ಅನಿಸಿಕೆಯನ್ನು ಗಿರೀಶ್ ಮನಗುಳಿಯವರು ಹಂಚಿಕೊಂಡರು.
ಕೇವಲ ಶ್ರೀಮಠದ ಜವಾಬ್ದಾರಿ ಅನ್ನೋದಷ್ಟೇ ಅಲ್ಲ, ಸಮಾಜದ ಜವಾಬ್ದಾರಿ ಅನ್ನೋದು ಒಂದು ಕಡೆ, ಅದರಲ್ಲಿ ಶ್ರೀಮಠದಲ್ಲಿಯೂ ಕೂಡ ಇಲ್ಲಿವರೆಗೂ ಕೂಡ ಯಾವ ಜಾತಿ ಮತ ಪಂಥ ಅನ್ನಲಾರ್ದೇನೆ ಎಲ್ಲರನ್ನೂ ಕೂಡ ಒಂದಾಗಿ ಕರೆದುಕೊಂಡು ಹೋಗುವಂತಹ ಒಂದು ಕೆಲಸವನ್ನು ಮಾಡ್ತಾ ಬಂದಿದ್ದೇವೆ. ಅದರಲ್ಲಿ ಮೇಲು ಕೀಳು ಅನ್ನತಕ್ಕಂಥದ್ದು ಇಲ್ಲ ಮತ್ತು ಬಡವ ಶ್ರೀಮಂತ ಅಂತಕ್ಕದ್ದು ಕೂಡ ಇಲ್ಲ. ಇವತ್ತು ಶ್ರೀಮಠದಲ್ಲಿ ಸಮಾನತೆಯಿಂದ ಎಲ್ಲರಿಗೆ ಗೌರವವನ್ನು ಕೊಡ್ತಾ ಎಲ್ಲರನ್ನೂ ಕೂಡ ಸಮಾನತೆಯಿಂದ ಕಾಣ್ತಾ ಸನ್ಮಾರ್ಗದಲ್ಲಿ ಒಯ್ತಕ್ಕಂಥ ಕೆಲಸ ಶ್ರೀಮಠ ಮಾಡ್ತಿದೆ. ನಾನು ಅನ್ನುತ್ತಾ ಇಲ್ಲ, ನಾನು ಅಂತ ಅನ್ನುತ್ತಾ ಇಲ್ಲ, ಶ್ರೀಮಠ ಮಾಡ್ಕೊಂಡು ಬರ್ತಾ ಇದೆ.